ಪಾಠ ಮೂರು ವೀರಮಾತೆ ಜೀಜಾಬಾಯಿ ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ತಾಯಿಗೆ ಮಗನು ಏನೆಂದು ಕೇಳಿದನು? ಉತ್ತರ: ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ಕೇಳಿದನು. ಎರಡನೇದು, ಕೊಂಡಾಣ ದುರ್ಗವು ಯಾರ ವಶದಲ್ಲಿತ್ತು? ಉತ್ತರ: ಕೊಂಡಾಣ ದುರ್ಗವು ಮೊಘಲರ ವಶದಲ್ಲಿತ್ತು. ಪ್ರಶ್ನೆ ಮೂರು, ಜೀಜಾ ಜೀಜಾಬಾಯಿಯ ತಂದೆಯ ಹೆಸರೇನು? ಉತ್ತರ: ಜೀಜಾಬಾಯಿಯ ತಂದೆಯ ಹೆಸರು ಲಖುಜಿ ಜಾಧವರಾವ್. ಲಖುಜಿ ಜಾಧವರಾವ್. ಪ್ರಶ್ನೆ ನಾಲ್ಕು, shivajiಯ ಗುರುವಿನ ಹೆಸರೇನು? ಪ್ರಶ್ನೆ ನಾಲ್ಕು, shivajiಯ ಗುರುವಿನ ಹೆಸರೇನು? shivajiಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ತುಂಬಿರಿ ಬರೆಯಿರಿ. ಇಲ್ಲಿ ಒಂದನೆಯದು, ಛತ್ರಪತಿ shivaji ತಾಯಿ ಹೆಸರು ಜೀಜಾಬಾಯಿ. ಜೀಜಾಬಾಯಿ ಶಹಾಜಿ ಎಂಬುವನನ್ನು ವಿವಾಹವಾದಳು. ಜೀಜಾಬಾಯಿ shivajiಗೆ ಪ್ರತಿನಿತ್ಯ ರಾಮಾಯಣ ಮತ್ತು ಮಹಾಭಾರತ ಕಥೆಗಳನ್ನು ಹೇಳುತ್ತಿದ್ದಳು. ಪ್ರಶ್ನೆ ನಾಲ್ಕು, ಬಿಟ್ಟ ಸ್ಥಳ ನಾಲ್ಕು, shivaji ಪಠ್ಯ ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಧೈರ್ಯ ಅಧೈರ್ಯ, ಜಯ ಅಪಜಯ, ಗೌರವ ಅಗೌರವ, ನೀತಿ ಅನೀತಿ. ಮಾದರಿಯಂತೆ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಇದೆ. ಸಾಗರ ಸಮುದ್ರ, ಪುತ್ರ ಮಗ ಸುತ ಕುವರ, ರಾಜ ದೊರೆ ಅರಸ ಸಾಮ್ರಾಟ, ಯುದ್ಧ ಸಮರ ಕಾಳಗ ಸಂಗ್ರಾಮ, ಯುದ್ಧ ಸಮರ ಕಾಳಗ ಸಂಗ್ರಾಮ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಬಹುಮಾನ. ನಾನು ಓಟದ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದೆ. ಉದ್ಯೋಗ. ನನ್ನ ಅಣ್ಣ ಒಳ್ಳೆಯ ಉದ್ಯೋಗದಲ್ಲಿದ್ದಾನೆ. ಗುಲಾಮಗಿರಿ. ನಾವು ಬೇರೆಯವರ ಗುಲಾಮಗಿರಿ ಮಾಡಬಾರದು. ವೈಭವ. ನಮ್ಮೂರ ಜಾತ್ರೆ ತುಂಬ ವೈಭವದಿಂದ ಜರುಗಿತು. ಆಶೀರ್ವಾದ. ನಾನು ಗುರುಗಳ ಆಶೀರ್ವಾದ ಪಡೆದೆನು. ಉ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದನೆಯದು, ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದನೆಯದು, ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಯಾರು? shivaji ಹೇಳಿದನು. ಯಾರಿಗೆ? ತಾಯಿ ಜೀಜಾಬಾಯಿಗೆ ಹೇಳಿದನು. ಎರಡನೇದು, ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಯಾರು? ಜೀಜಾಬಾಯಿ ಹೇಳಿದಳು. ಯಾರಿಗೆ? shivaji ಗೆ ಹೇಳಿದಳು. ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿರಿ. ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ಕೇಳು ತಾಯಿ, ಅಗತ್ಯವಾಗಿ ನೀಡುತ್ತೇನೆ. ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು. ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಮೂರು, ಪಟ್ಟಾಭಿಷೇಕವು ಅತಿ shivaji ನಡೆಯಿತು ವೈಭವದಿಂದ. shivaji ಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ಭಾಷಾ ಚಟುವಟಿಕೆ. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿರಿ. ಮಾದರಿ: ಬರು ಪ್ಲಸ್ ಅಂತೆ ಬರುವಂತೆ, ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡು ಪ್ಲಸ್ ಅಂತೆ ನೋಡುವಂತೆ, ಮಗು ಪ್ಲಸ್ ಅಂತೆ ಮಗುವಂತೆ. ಎರಡನೇದು, ಹುಡುಗ ಪ್ಲಸ್ ಆಟ ಹುಡುಗಾಟ, ಬಂದು ಪ್ಲಸ್ ಆಗ ಬಂದಾಗ, ಕಾಡು ಪ್ಲಸ್ ಆನೆ ಕಾಡಾನೆ, ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ಆವರಣದಲ್ಲಿ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣ ಮಾಡಿರಿ. ತಾಳಿದವರು ಬಾಳಿಯಾರು. ಕೈ ಕೆಸರಾದರೆ ಬಾಯಿ ಮೊಸರು. ಮಾತು ಬೆಳ್ಳಿ ಮೌನ ಬಂಗಾರ. ಮನೆಗೆ ಮಾರಿ ಪರರಿಗೆ ಉಪಕಾರಿ. ಬಳಕೆ ಚಟುವಟಿಕೆ. ನೀನು ಜೀಜಾಬಾಯಿಯ ಯಾವ ಗುಣಗಳನ್ನು ಇಷ್ಟಪಡುವೆ, ಏಕೆ? shivaji ಗೆ ಜೀಜಾಬಾಯಿಯ ಮಹಾಭಾರತ, ರಾಮಾಯಣ, ಪುರಾಣ ಪುಣ್ಯಕಥೆಗಳನ್ನು ಹೇಳುತ್ತಿದ್ದಳು. ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಹಿಷ್ಣುತೆ ಗುಣ, ಧೈರ್ಯ, ಸ್ವಾಭಿಮಾನ, ಸಾಹಸ, ಸೇವೆ, ತ್ಯಾಗ ಗುಣ ಕಲಿಸಿದ್ದು ಇಷ್ಟಪಡುವೆ. ಎರಡನೇದು, ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡು. ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ಸುನೀತಾ ವಿಲಿಯಮ್ಸ್, ಉಮಾಬಾಯಿ ಕುಂದಾಪುರ, ಕಮಲಾದೇವಿ ಚಟ್ಟೋಪಾಧ್ಯಾಯ.
ನಿನ್ನ ಮತ್ತು ತಾಯಿಯ ನಡುವೆ ಬೆಳಗ್ಗೆ ಶಾಲೆಗೆ ಹೊರಡುವ ಸಮಯದಲ್ಲಿ ನಡೆಯುವ ಸಂಭಾಷಣೆ ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಅಮ್ಮ, ನಾನು ಶಾಲೆಗೆ ಸರಿಯಾದ ಸಮಯಕ್ಕೆ ಹೋಗಬೇಕು. ನಾನು ಬೇಗ ತಯಾರಾಗುವೆ. ಆಯ್ತು ಮಗನೇ, ತಯಾರಾಗಿ ಪುಸ್ತಕಗಳನ್ನು ಸರಿಯಾಗಿ ಹೊಂದಿಸಿಕೊ. ನಾನು ತಿಂಡಿ ಮಾಡಿಕೊಡುವೆ. ಅಮ್ಮ, ಇವತ್ತು ಏನು ತಿಂಡಿ ಮಾಡುತ್ತಿರುವೆ? ಇವತ್ತು ಚಪಾತಿ ಮತ್ತು ಪಲ್ಯ ಮಾಡುತ್ತಿರುವೆ ಮಗು. ಮಗಳು: ಅಮ್ಮ, ನಾನು ತಯಾರಾಗಿರುವೆ, ತಿಂಡಿಯನ್ನು ಕೊಡು. ಅಮ್ಮ, ನಾನು ತಯಾರಾಗಿರುವೆ, ತಿಂಡಿಯನ್ನು ಕೊಡು. ಅಮ್ಮ: ಶಾಲೆಯಿಂದ ಬಂದ ಮೇಲೆ ನಿನಗೆ ಇನ್ನೂ ಕೆಲವು ಪುಸ್ತಕಗಳನ್ನು ತರಲು ಮಾರುಕಟ್ಟೆಗೆ ಹೋಗೋಣ.